ಹಾಯ್, ಹಲೋ, ನಮಸ್ಕಾರ. News 27 ಕನ್ನಡಗೆ ಸ್ವಾಗತ. ನಾನು ಮಂಜುನಾಥ PB. ನಾವಿವತ್ತು ಪಟ್ರೇನಹಳ್ಳಿ ಗ್ರಾಮದಲ್ಲಿರುವಂತಹದ್ದು. ಹೌದು, ಈ ಗ್ರಾಮಕ್ಕೆ ಬರೋದಕ್ಕೆ ಪ್ರಮುಖವಾದ ಕಾರಣ ಇದೆ. ಸಮಾಜ ಸೇವಕರು, ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರು, ಹಾಗೆಯೇ ಬಿಜೆಪಿ ಮುಖಂಡರಾದಂತಹ ಸಂದೀಪ್ ರೆಡ್ಡಿ ಅವರು ಈ ಗ್ರಾಮಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಇಲ್ಲಿ ವಿಶೇಷ ಚೇತನರಿಗೆ ಮನೆ ಕಟ್ಕೊಡ್ತೀನಿ ಅನ್ನೋ ಭರವಸೆಯನ್ನ ಕೊಟ್ಟಿರ್ತಾರೆ.
ಅಮ್ಮ, ನೀವು ಒಂದು ಸ್ವಲ್ಪ ನಿಂತ್ಕೊಂಡು ಏನಿದೆಯೋ ನೋಡ್ರಿ, ನಮ್ಗೆ ಇನ್ನು ಮಿಕ್ಕಿದ್ದು ಏನೇನು ಮಾಡೋಕ್ಕಾಗುತ್ತೆ ಕೂತ್ಕೊಂಡು ಮಾತಾಡಿ ಮಾಡೋಣಂತೆ. ಈಗ ಮಾಡಬೇಕಾದ್ರೂ ಅಷ್ಟೇ ಅಮ್ಮ, ಕಂಪ್ಲೀಟ್ ಆಗೋದಕ್ಕೆ ಏನು ಬೇಕೋ ಆ ವ್ಯವಸ್ಥೆ ಮಾಡ್ಕೊಬೇಕು ಬಿಟ್ರೆ. ಹಲೋ,
ಕಷ್ಟ ಅಂತ ಯಾರೇ ಹೋದ್ರು ಅವರಿಗೆ ಆಶ್ವಾಸನೆಗಳು ಕೊಡ್ತಾರೆ, ಏನೋ ಒಂದು ಸಹಾಯ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಎಲ್ರಿಗೂ ಒಂದು ಆಶ್ವಾಸನೆಯನ್ನು ಕೊಡುವಂತ ಕೆಲಸ ಹಾಕ್ತಾರೆ. ಅವರು ಕೊಟ್ಟಂತ ಆಶ್ವಾಸನೆಗಳು ಈಡೇರುತ್ತಾ, ಇಲ್ಲ ಸುಮ್ಮನೆ ಮಾತಿಗೆ ಏನಾದರೂ ಆಶ್ವಾಸನೆಗಳು ಕೊಡ್ತಾ ಇದ್ದಾರಾ?
ನಾವು ಏನೋ ಒಂದು ಮಾಡಿಕೊಟ್ವಿ ಅಂತ ಇಟ್ಕೊಳ್ಳಿ, ಅಲ್ಲಿಗೆ ನಿಲ್ಲಬಾರ್ದಲ್ಲ, ಮತ್ತೆ ಇನ್ನು ಮಿಕ್ಕಿದ್ದು ಇವ್ರದ್ದು ವ್ಯವಸ್ಥೆ ಏನು ಗೊತ್ತಾಗಬೇಕಲ್ಲ. ಸ್ವಲ್ಪ ಇದು ಜಾಸ್ತಿ ಇದೆ ಖರ್ಚು. ಒಂದಷ್ಟು ಸ್ನೇಹಿತರಿಗೆಲ್ಲ ಹೇಳ್ತೀನಿ, ಏನೇನು ಮಾಡೋಕ್ಕಾಗುತ್ತೆ ಎಲ್ಲರೂ ಕೈ ಜೋಡಿಸಿ ಒಂದು ಕಂಪ್ಲೀಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ.
ಎಷ್ಟರ ಮಟ್ಟಿಗೆ ಅವರ ಕಾರ್ಯಕ್ರಮಗಳು, ಅವರು ಕೊಟ್ಟ ಮಾತನ್ನ ಉಳಿಸ್ಕೊಂತೀರ ಅನ್ನೋದನ್ನ ಪಟ್ರೇನಹಳ್ಳಿ ಗ್ರಾಮದಲ್ಲಿ ಮನೆ ನಿರ್ಮಿಸಿಕೊಡ್ತೀನಿ ಅಂತ ಹೇಳಿರುವಂತಹ ವೃದ್ಧ ದಂಪತಿಗಳು ನಮ್ಮ ಜೊತೆಲಿದ್ದಾರೆ. ಅವ್ರನ್ನೇ ಮಾತಾಡಿಸಿ ಮಾಹಿತಿ ಪಡ್ಕೊಳ್ಳೋಂಥ ಕೆಲಸ ಮಾಡೋಣ.
ಇದೇನು ಪೋಲಿಯೋನಾ ನಿಮಗೆ? ನೀವುನಾ? ನಿಮ್ಗೇನಾಗಿದೆ? ದೊಡ್ಡ ಕೆಲಸ ಕೈ ಇಟ್ಬಿಟ್ಟಿದ್ದೀರಾ ನೀವು.
ನಮಸ್ತೆ ಯಜಮಾನ್ರೆ. ನಮಸ್ತೆ ಅಮ್ಮ.
ನಮಸ್ತೆ.
ಹೇಗಿದ್ದೀರಿ? ಆರೋಗ್ಯ ಎಲ್ಲ ಹೇಗಿದೆ?
ಸ್ವಲ್ಪ ಪರವಾಗಿಲ್ಲ.
ಏನ್ ಕೆಲಸ ಮಾಡ್ತೀರಿ ತಾವು?
ನಾವು ಅಂಗನವಾಡಿ ಟೀಚರ್ ಮಾಡ್ತೀವಿ.
ಮುಂಚೆ ಮಾಡ್ತಿದ್ರಿ, ಈಗಲೂ ಹೋಗ್ತಿದ್ರಾ ಕೆಲಸಕ್ಕೆ?
ಈಗಲಿಲ್ಲ, ರಜಾ ಹಾಕೊಂಡಿದೀವಿ.
ಏನ್ ತೊಂದರೆ ಆಗಿರೋದು ನಿಮಗೆ?
ನಮ್ಗೆ ಸೊಂಟ ಕೇಟಾಗಿತ್ತು. ನಾವು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು.
ನಿಮ್ಗೇನೋ ಮನೆ ಇರ್ಲಿಲ್ಲ ಅಂತ ಕೇಳಲ್ಪಟ್ವಿ.
ಹೌದು ಸರ್.
ಏನದು ಕತೆ?
ಸರ್, ಮನೆ ನಾವು ಮೋಲ್ಡ್ ವರ್ಕ್ ನಮ್ಮ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಮೋಲ್ಡ್ ವರ್ಕು ಸ್ವಲ್ಪ ಹೆಲ್ಪ್ ಮಾಡಿದ್ರು ಒಂದಿಬ್ರು, ಮೋಲ್ಡ್ ಹಾಕೊಂಡ್ವಿ. ಆಮೇಲೆ ನಮ್ ಕೆಲಸ ಮಾಡೋಕ್ಕಾಗಿಲ್ಲ ಸರ್, ಮನೆ ಕೆಲಸ ಆಕ್ಸಿಡೆಂಟ್ ಬೇರೆ ಆಯಿತು, ಜೀವನ ನಡೆಸೋದೇ ಕಷ್ಟ ಆಗೋಗ್ಬಿಟ್ಟಿದೆ. ನಮ್ಗೆ ಸಂಬಳ ಬರೋದ್ರಲ್ಲೇ ಅಲ್ಪ ಸ್ವಲ್ಪ ಹಂಗೆ ಇದು ಮಾಡ್ಕೊಂಡು ಮಾಡ್ಕೊತಾ ಇದ್ವಿ. ಆಮೇಲೆ ಇಲ್ಲಿ ನಮ್ಮ ಶಾರದಾ ಅಂತ ಇಲ್ಲಿ ಒಬ್ಬರು ಫ್ರೆಂಡ್ ಆದರು. ಅವ್ರ ಮುಖಾಂತರ ಸಂದೀಪ್ ರೆಡ್ಡನ್ಗೆ ಪರಿಚಯ ಮಾಡಿಸಿ, ಅವ್ರು ಒಂದು ದಿವಸ ಬಂದು ನೋಡಿಬಿಟ್ಟು ನಮ್ಮ ಕೈಯಲ್ಲಿ ಎಷ್ಟಾದರೂ ಅಷ್ಟು ಸಾಧ್ಯ ಅಷ್ಟು ನಾವು ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹೇಗೆ ಕಾಂಟ್ಯಾಕ್ಟ್ ಆದ್ರು ನಿಮಗೆ ಸಂದೀಪ್ ರೆಡ್ಡಿ ಅವರು ಅಂತ?
ಇದು ಶಾರದಾ ಅಂತ ಅವ್ರ ಕಾಂಟ್ಯಾಕ್ಟ್ ಮುಖಾಂತರ ಆಗಿದ್ದು.
ಯಾವಾಗ ಬಂದಿದ್ರು ಇಲ್ಲಿಗೆ ಅವರು, ಸಂದೀಪ್ ರೆಡ್ಡಿ ಅವರು?
ಅವ್ರು ಬಂದು ಒಂದು 6 ತಿಂಗಳಾಗಿತ್ತು.
ಎಲ್ಲ ಹೇಳ್ತಾರೆ ಸಂದೀಪ್ ರೆಡ್ಡಿ ಅವರು ಸುಮ್ಮನೆ ಮಾತುಗಳು ಹೇಳ್ಬಿಡ್ತಾರೆ, ಆಶ್ವಾಸನೆ ಕೊಟ್ಟು ಹೋಗ್ಬಿಡ್ತಾರೆ.
ಇಲ್ಲ ಸರ್, ಇಲ್ಲ ಸರ್, ಅವ್ರ ಆಶ್ವಾಸನೆ ಅಲ್ಲ, ಅವ್ರು ಹೇಳಿದ ತಕ್ಕಂಗೆ ಇನ್ನೂ ಜಾಸ್ತಿನೇ ಮಾಡ್ಕೊಟ್ಟಿದ್ದಾರೆ ನಮ್ಮ ಕೆಲಸ.
ಅಲ್ಲ, ಅವ್ರು ಹೇಳಿದ್ದು ನಮ್ಮ ಕೈಯಲ್ಲಿ ಎಷ್ಟಾದ್ರೂ ಅಷ್ಟು ಅಂತ ಹೇಳಿದ್ರು. ಅವ್ರು ಹೇಳಿದ್ದಕ್ಕನ್ನ ಜಾಸ್ತಿನೇ ಮಾಡ್ಕೊಟ್ಟಿದ್ದಾರೆ. ನಾವಾಗಿದ್ದು ಇಷ್ಟು ಮಾತ್ರ ಮಾಡ್ಕೊಳಕ್ ಆಗ್ತಾನೆ ಇರಲಿಲ್ಲ ಸರ್.
ಮನೆ ಇರ್ಲಿಲ್ಲ ನಿಮ್ಗೆ. ಯಾವ ರೀತಿ ಪರಿಸ್ಥಿತಿ ಇತ್ತು ನಿಮ್ಗೆ?
ನಾವು ಬಾಡಿಗೆ ಮನೆಯಲ್ಲಿದ್ವಿ. ಬಾಡಿಗೆ ಕಟ್ಟಕ್ಕನೇ ಕಷ್ಟ ಆಗಿತ್ತು, ಜೀವನ ನಡೆಸೋದೇ ಕಷ್ಟ ಆಗಿತ್ತು. ಆಮೇಲೆ ಆ ಹುಡುಗಿ ಪಾಪ ಬಂದು ನಮ್ಮ ಪರಿಸ್ಥಿತಿ ಎಲ್ಲ ನೋಡಿ ಇಂಥವ್ರನ್ನ ಕಾಂಟ್ಯಾಕ್ಟ್ ಮಾಡೋಣ, ಹೆಲ್ಪ್ ಮಾಡಿಸ್ತೀನಿ ಅಂತೇಳಿ ಬಂದು ಹೆಲ್ಪ್ ಮಾಡಿಸಿದ್ವಿ ಸರ್.
ನಿಮ್ ಕೂಡ ತೊಂದರೆ ಆಗಿದೆ. ಅವರು ವಿಶೇಷ ಚೇತನರಿದ್ದಾರೆ, ಅವರು ಕೂಡ ಕಾಲಾಗಿಲ್ಲ.
ಕಾಲಾಗಿಲ್ಲ.
ಯಾವ ರೀತಿ ಇತ್ತು ನಿಮ್ ಜೀವನ?
ಜೀವನ ಅಂದ್ರೆ ಕಷ್ಟನೇ ಸರ್ ನಮ್ಮ ಜೀವನ. ನಾನು ಕೆಲ್ಸಕ್ಕೆ ಹೋಗೋವರೆಗೂ ಜೀವನ ನಡೀತಾ ಇತ್ತು, ಏನ್ ತೊಂದರೆ ಇರಲಿಲ್ಲ. ಕೆಲಸ ಹೋಗೋದ್ ಬಿಟ್ಟ ಮೇಲೆ ಅದು ಜಾಸ್ತಿ ಕಷ್ಟ ಆಯ್ತು ಸರ್ ನಮ್ಗೆ.
ಯಾವಾಗ ಆಗಿದ್ದು ನಿಮ್ಗೆ?
ವರ್ಷ ಆಯ್ತು ಸರ್ ಆಕ್ಸಿಡೆಂಟ್ ಆಗಿ.
ವರ್ಷದಿಂದ ಕೆಲ್ಸಕ್ಕೆ ಹೋಗಲ್ಲ?
ಇಲ್ಲ ಸರ್.
ಯಾವ ರೀತಿ ಅನುಕೂಲ ಆಗಿದೆ ನಿಮ್ಗೆ ಸಂದೀಪ್ ರೆಡ್ಡಿಯಿಂದ?
ಸಂದೀಪ್ ರೆಡ್ಡಿಯಿಂದ ಮನೆ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಸರ್ ನಮಗೆ. ಮನೆ ಮಾಡ್ಕೊಟ್ಟಿದ್ದಾರೆ, ಏನೋ ಇರೋದ್ರಲ್ಲಿ ಜೀವನ ಮಾಡ್ಕೊಂತೀವಿ ಸರ್.
ಯಾವಾಗ ಬಂದಿದ್ರು ಅವರು ಸಂದೀಪ್ ರೆಡ್ಡಿ ಅವರು ನಿಮ್ಮ ಊರಿಗೆ ಯಾವಾಗ ಬಂದಿದ್ರು?
ಸರ್? ಒಂದು 6-7 ತಿಂಗಳಾಗೈತೆ ಸರ್ ಸಂದೀಪ್ ರೆಡ್ಡಿ ಅವ್ರು ಬಂದು.
ಏನ್ ಹೇಳಿದ್ರು ಅವಾಗ? ನೀವೇನ್ ಹೇಳಿದ್ರಿ? ನಿಮ್ ಸಮಸ್ಯೆ ಏನು ಅಂತ ಹೇಳಿದ್ರಿ?
ಹ್ಞೂ ಸರ್, ನಮ್ಗೆ ಈ ಥರ ಸಮಸ್ಯೆ ಐತೆ ಸರ್, ನಾವಿಬ್ರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು, ಆಕ್ಸಿಡೆಂಟ್ ಬೇರೆ ಆಗೈತೆ ಸರ್, ನಮ್ಮ ಕೈಯಲ್ಲಿ ದುಡಿಯೋ ಶಕ್ತಿ ಇಲ್ಲ, ನಮ್ಗೆ ಏನೋ ನಿಮ್ಮ ಕಡೆಯಿಂದ ಸ್ವಲ್ಪ ಹೆಲ್ಪ್ ಮಾಡಿ ಸರ್ ಅಂತ ಕೇಳಿದ್ದಕ್ಕೆ ಮಾಡಿಕೊಟ್ಟಿದ್ದಾರೆ ಸರ್.
ಕೇಳಿದ ತಕ್ಷಣ ಮಾಡ್ಕೊಬಿಟ್ರಾ?
ಹ್ಞೂ ಸರ್, ಕೇಳಿದ ತಕ್ಷಣ ಅಂದರೆ ಅವರು ಯಾರನ್ನೋ ಕೇಳ್ಕೊಂಡು ಅವ್ರು ಇಷ್ಟು ಮಾತ್ರ ಮಾಡಿಕೊಟ್ಟಿದ್ದಾರೆ ಸರ್.
ಏನ್ ಅನ್ಸುತ್ತೆ, ಏನ್ ಹೇಳ್ತೀರಿ ಅವ್ರ ಕಾರ್ಯಕ್ಕೆ?
ಸರ್, ಅವ್ರಿಗೆ ತುಂಬ thanks ಹೇಳ್ಬೇಕು ಅನಿಸ್ತದೆ ಸರ್ ನನಗೆ. ಅವ್ರ ಕಡೆಗೆ ಅವರು ನಮ್ಮ ಅಣ್ಣ, ಅವ್ರ ತಂಗಿ ಅಂತ ಅನಿಸ್ತದೆ ಸರ್ ನಿಜವಾಗ್ಲೂ ನಮಗೆ. ನಮ್ಮ ಅಣ್ಣ ತಮ್ಮಂದಿರು ಈ ಥರ ಹೆಲ್ಪ್ ಮಾಡಿಲ್ಲ, ಅಷ್ಟಿದ್ರಾಗ ಅವ್ರು ಮಾಡಿದ್ರಲ್ಲ, ನಮ್ಗೆ ಇಷ್ಟು ಮಾತ್ರ ಹೆಲ್ಪ್ ಮಾಡಿದ್ರಲ್ಲ, ಅವ್ರ ತಂಗಿನೇ ಸ್ವಂತ ಅನ್ನೋ ನಾನು ಅನಿಸ್ತದೆ ಸರ್ ನಮ್ಗೆ ಇವಾಗ.
ಅವ್ರ ಜೊತೆ ಮಾತಾಡಿದಿರಾ ನೀವು ಸಂದೀಪ್ ರೆಡ್ಡಿ ಅವ್ರ ಜೊತೆ?
ಸರ್ ಮಾತಾಡಿದ್ವಿ ಇಲ್ಲಿ ಬಂದಾಗ.
ಇಲ್ಲಿ ಬಂದಾಗ ಮತ್ತೆ ಬರುವಂತ ಕೆಲಸ ಆಗಿಲ್ಲ?
ಇಲ್ಲ ಸರ್.
ಸಂದೀಪ್ ರೆಡ್ಡಿ ಅವರು ಸಿಕ್ಕದವ್ರಿಗೆಲ್ಲನೂ ಯಾರು ಕಷ್ಟ ಅಂತ ಹೋದ್ರೆ ಅವ್ರಿಗೆಲ್ಲ ಸಹಾಯ ಮಾಡ್ತಾರೆ. ಸುಮ್ಮನೆ ಭರವಸೆಗಳು ಕೊಟ್ಬಿಡ್ತಾರೆ, ಮಾತುಗಳನ್ನ ಹೇಳ್ತಾರೆ.
ಸರ್, ಭರವಸೆ ಸರ್, ಭರವಸೆ ಕೊಟ್ಟಿರೋರು ಬೇರೆ ನಮ್ಗೆ ಆಯ್ತಾ, ಹೇಳಿದ್ರು ಅವರು ನಾವು ಮಾಡ್ತೀವಿ, ನಾವು ಮುಟ್ತೀವಿ, ನಿಮ್ಗೆ ಇದೀವಿ, ನಮ್ಗೆ ಓಟ್ ಹಾಕ್ರಿ ಅಂತ ಕೇಳಿದ್ರು ಸರ್ ಅವರು.
ಅದು ಎಷ್ಟರ ಮಟ್ಟಿಗೆ ಈಡೇರುತ್ತೆ ಅನ್ನೋದು ಕೂಡ ಜನರಿಗೆ ಡೌಟ್.
ಆದ್ರೆ ಹೇಳ್ದವ್ರು ನಮ್ಗೆ ಮಾಡ್ಕೊಡಿಲ್ಲ. ಏನು ಹೇಳ್ದಿರ ಕೇಳ್ದಿರನೇ ಇರ್ಬೋದು, ಇಷ್ಟು ಸಪೋರ್ಟ್ ಮಾಡಿದ್ದಾರೆ ಸರ್ ನಮ್ಗೆ. ಅವ್ರು ಮರೆಯಲ್ಲ ಸರ್ ನಾವು.
ಏನ್ ಅನ್ಸುತ್ತೆ?
ಫ್ಯಾಮಿಲಿ ಎಲ್ಲ ನಾವು ಅವ್ರನ್ನ ನಂಬ್ಕೊಬೇಕು.
ಸಂದೀಪ್ ರೆಡ್ಡಿ ಅವ್ರು ನಂಬ್ಕೊಂಡ್ರೆ
ಅವ್ರನ್ನೇ ನಂಬ್ಕೊಂಡು
ಅವ್ರನ್ನೇ ನಂಬ್ಕೊಂಡ್ರೆ ಏನೋ ಸ್ವಲ್ಪ ಜೀವನ ಮಾಡ್ತೀವಿ.
ಅನುಕೂಲ ಆಗಿದೆಯಾ ನಿಮ್ಗೆ?
ಆಗಿದೆ ಸರ್.
ಏನ್ ಹೇಳ್ತೀರಿ? ಅವ್ರು ಬಂದಾಗ ಏನ್ ಮಾತಾಡಿದ್ರಿ ನೀವು ಸಂದೀಪ್ ರೆಡ್ಡಿ ಅವ್ರು ಬಂದಾಗ?
ಏನೋ ನಿಮ್ ಸಹಾಯ ಮಾಡಿ ಸರ್, ಇಷ್ಟಿದ್ರನ್ನು ಸಹಾಯ ಇಷ್ಟು ಮಾತ್ರ ಮಾಡಿಬಿಟ್ರು, ಇಷ್ಟೆಲ್ಲ ಮಾಡ್ತಾರೆ, ನಾನು ಅಷ್ಟು ಇಲ್ಲ.
ಎಷ್ಟು ದಿನ ಆಯ್ತು ನಿಮ್ಗೆ ಹಂಗೆ ಹೇಳಿ ಅವರು?
ಒಂದು 7 ತಿಂಗಳು ಆಗೈತೆ.
7 ತಿಂಗಳು ಹಂಗ ಸರ್.
ಹೆಂಗ್ ಗೊತ್ತಾಯ್ತು ನಿಮ್ಗೆ ಈ ವಿಚಾರ?
ಅವರು
ಸಂದೀಪ್ ರೆಡ್ಡಿ ಅವ್ರ ಹತ್ರ ಹೋಗ್ಬೇಕಂತ ಹೆಂಗ ಅನಿಸ್ತು ನಿಮ್ಗೆ?
ಇದು ಗುಂತುಪ್ನಹಳ್ಳಿಯಲ್ಲಿ
ಈ ನಮ್ಮೂರಿಗೆ ಆಕ್ಸಿಡೆಂಟ್ಗಳಾಗಿರೋರ್ಗೆಲ್ಲ ಬಂದು ಅಮೌಂಟ್ ಕೊಡ್ತಾ, ನಾವು ಈ ಥರ ಆಗಿದೆ ಸರ್ ಅಂದ. ಒಂದ್ಸರಿ ಬಂದು ನೋಡ್ತೀನಿ ಬಿಡ ಅಂದ. ಆಮೇಲಿಂದ ಅಲ್ಲೇ ಇದ್ದಿದ್ದು. ಆಮೇಲೆ ಬಂದರು, ಹಿಂಗಾಯ್ತು ನಮ್ಮದು ಆಕ್ಸಿಡೆಂಟ್ ಆಗಿದೆ, ನಾವು ಅಂಗವಿಕಲ ಬೇರೆ,
ಹಳ್ಳಿಯಲ್ಲಿ ಕಟ್ಕೊಟ್ಟಿರೋದು ನ್ಯೂಸಲ್ಲಿ ನೋಡಿದ್ವಿ ಸರ್ ನಾವು. ಆಮೇಲೆ ಶಾರದಾ ಈ ಥರ ಎಲ್ಲ ಮಾಡಿದಾರಲ್ಲ ಶಾರದಾ ಅವರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಆಗುತ್ತಾ ಅಂತಂದೆ. ಮೇಡಮ್, ನನ್ನ ಫ್ರೆಂಡೇ ಇದ್ದಾರೆ ಅವ್ರ PA, ಮಾತಾಡೋಣ ಅಂತೇಳಿ ಒಂದ್ಸರಿ ಫೋನ್ ಮಾಡಿ ಅವ್ರು ತಿಳಿಸಿದ್ದಾರೆ. ಆಮೇಲೆ ಬಂದಿದ್ದವರು.
ಸಂದೀಪ್ ರೆಡ್ಡಿ ಒಬ್ಬರೇ ನಿಮ್ಮ ಮನೆಗೆಲ್ಲ ಖರ್ಚಾಗುವಷ್ಟು ಕಟ್ಕೊಟ್ಟಿದ್ದಾರೆ ಅಂತ ಹೇಳ್ತೀರಿ?
ಹ್ಞೂ ಸರ್. ನಾವು ಬೇರೆ ಯಾರು ಮಾಡಿದಾರೆ ಅಂತ ಗೊತ್ತಿಲ್ಲ, ಸಂದೀಪ್ ರೆಡ್ಡಿನೇ ಎಲ್ಲ ಖರ್ಚು ಮಾಡಿರೋದು ಅನಿಸ್ತದೆ ಸರ್. ಮೋಲ್ಡ್ ವರ್ಕ್ ಮಾಡಿದ್ದಾರೆ ನಮ್ಮ ಗರಿ ರೆಡ್ಡಿ ಮಾವ ನಾರಾಯಣ ಸ್ವಾಮಿ ಜಲ್ಲಿ ಅಮಸ್ಟಾಂಡ್ ಒರೆಸಿದ್ದ. ಆಮೇಲೆ ಇವರು ಚಿಕ್ಕಪ್ಪ ಮಗ ಮಂಜಣ್ಣ ಅಂತ, ಅವ್ರು ಚಿಕ್ಕಬಳ್ಳಾಪುರದಲ್ಲಿ ಇರೋದು. ಮೋಲ್ಡ್ ಕಮ್ಮಿ ಎಲ್ಲ ತಕ್ಕೊಟ್ರು. ಇದು ಪ್ಲಾಸ್ಟಿಕ್ ಎಲ್ಲ ಎಮ್ ಸ್ಟ್ಯಾಂಡ್ ಹೊಡ್ಸಿದ್ರು ಸರ್ ಅವ್ರು.
ಅತಿ ಹೆಚ್ಚಿನ ಪಾಲು ಸಂದೀಪ್ ರೆಡ್ಡಿ ಅವರು ಮಾಡಿದ್ದಾರೆ, ಮುಕ್ಕಾಲ್ ಭಾಗ ನಿಮ್ಮ ಮನೆ ಆಗುವಷ್ಟು.
ಅಷ್ಟೇ.
ಏನ್ ಹೇಳ್ತೀರಿ ಅವ್ರ ಕೆಲಸಕ್ಕೆ?
ಏನ್ ಹೇಳಿ ಸರ್, ಅವ್ರಿಗೆ ತುಂಬಾ thanks ಹೇಳ್ತೀವಿ ಸರ್ ನಾವು. ಅವ್ರ ಲೈಫ್ ಎಲ್ಲ ನಾವು ತಿಳ್ಕೊಂತೀವಿ ಸರ್ ನಿಜವಾಗ್ಲೂ.
ಈ ಮನೆ ಕಟ್ಟಿಕೊಡುವಂತ ಕೆಲಸ ಆಗ್ಲಿಲ್ಲ ಅಂದಿದ್ರೆ ನಿಮ್ ಜೀವನ ಯಾವ ರೀತಿ ಇರ್ತಾ ಇತ್ತು? ಏನ್ ಹೆಂಗೆ ಕೆಲಸ ಮಾಡಕ್ಕಾಗಲ್ಲ, ವಿಕಲಚೇತನರಿದ್ದೀರಿ.
ಅಷ್ಟೇ ಸರ್, ನನ್ನ ಮಗ ದೊಡ್ಡವನಾಗಿ ದುಡಿಯೋವರೆಗೂ ನಾವು ಬಾಡಿಗೆ ಮನೆಯಲ್ಲೇ ಇರ್ಬೇಕಾಗಿತ್ತು ಸರ್.
ತುಂಬಾ ಕಷ್ಟ ಆಗ್ತಿತ್ತು ಜೀವನ ಅಂತ.
ಹ್ಞೂ ಸರ್.